ಅಂಧಕಾರದಲ್ಲಿ ದಾರಿ ತೋರಿದ ಆಧ್ಯಾತ್ಮಿಕ ಬೆಳಕು ಪೂಜ್ಯಶ್ರೀ ಅಪ್ಪಾಜಿಯವರು. ಯುಗ ಯುಗಾಂತರಗಳ ಹಿಂದೆಯೇ ಶಾಸ್ತ್ರಗಳು ಹೇಳಿದಂತೆ ಅನಾಥನಿಗೆ ಆಶ್ರಯ, ಅಜ್ಞಾತನಿಗೆ ಜ್ಞಾನ, ದೀನನಿಗೆ ದಯೆ ತೋರಿಸುವವನಲ್ಲಿಯೇ ದೇವರು ವಾಸಿಸುತ್ತಾನೆ. ಇಂದಿನ ಕಾಲದಲ್ಲಿ ಈ ಶ್ಲೋಕಕ್ಕೆ ಜೀವಂತ ಉದಾಹರಣೆಯಾಗಿ ಕಾಣಿಸಿಕೊಳ್ಳುವವರು ಪೂಜ್ಯಶ್ರೀ ಅಪ್ಪಾಜಿಯವರು. ದುನಿಯಾದೊಳಗೆ ಬೆರೆಯಲಾಗದೆ ಬದುಕು ತೀವ್ರ ಸಂಕಟದಲ್ಲಿ ಮುಳುಗಿದಾಗ ದಾರಿ ಕಾಣದೆ ಅಂಧಕಾರದೊಳಗೆ ಅಲೆಯುವ ಸಾವಿರಾರು ಜೀವಗಳಿಗೆ ಮೌನವನ್ನು ಬಾಚಿ ಮಿಡಿದ ಶಬ್ದವಾಗಿದ್ದಾರೆ ಪೂಜ್ಯಶ್ರೀ ಅಪ್ಪಾಜಿಯವರು. ಲಕ್ಷ್ಮೀ ವೆಂಕಟೇಶ್ವರ ಚಾರಿಟೇಬಲ್ ಟ್ರಸ್ಟ್ yelburga ಸಂಸ್ಥೆಯ ಧರ್ಮದರ್ಶಿಗಳು. ಅವರು ತೋರಿದ ದಾರಿ, ನೀಡಿದ ಆಶ್ರಯ ಮತ್ತು ಮಾಡಿದ ನಿಸ್ವಾರ್ಥ ಸೇವೆ ಇಂದಿಗೂ ಲಕ್ಷಾಂತರ ಮಂದಿಗೆ ಪ್ರೇರಣೆ. ಗುರುವಿನಂತೆ ದಾರಿ ತೋರಿದ ವ್ಯಕ್ತಿತ್ವ ಪೂಜ್ಯ ಅಪ್ಪಾಜಿಯವರದು. ಕೇವಲ ಸಂಘಟಕ ಅಥವಾ ದಾನಿಯಲ್ಲ, ಅವರು ಮಾನವತೆಯ ಪ್ರತಿರೂಪ. ಬದುಕಿನಲ್ಲಿ ನಂಬಿಕೆಯನ್ನು ಕಳೆದುಕೊಂಡವರಿಗೆ ನವಚೇತನ ತುಂಬಿದವರು. ಅವರ ಬಳಿ ಬಂದವರು ನಿರಾಳತೆಯೊಂದಿಗೆ ಹೋಗುತ್ತಾರೆ. ಆತ್ಮೀಯ ಮಾತು, ಕಟು ಸತ್ಯ, ಶ್ರದ್ಧಾ ಮತ್ತು ಮೌಲ್ಯಬದ್ಧತೆಯ ಮಾರ್ಗದರ್ಶನ ಅವರ ಶಕ್ತಿಯ ಮೂಲ. ಅವರು ತಮ್ಮ ಟ್ರಸ್ಟ್ ಮೂಲಕ ನೂರಾರು ನಿರುದ್ಯೋಗ ಯುವಕರಿಗೆ ಉದ್ಯೋಗಾವಕಾಶವನ್ನ ನೀಡಿದರು. ಅನೇಕ ಬಡ ಕುಟುಂಬಗಳಿಗೆ ಆಹಾರ, ಉಚಿತ ಶಿಕ್ಷಣ, ಆರೋಗ್ಯ ಸೇವೆಯನ್ನ ಒದಗಿಸಿದವರು. ಮಾನಸಿಕವಾಗಿ ಕುಗ್ಗಿದವರಿಗೆ ಆತ್ಮಸ್ಥೈರ್ಯ ತುಂಬಿದವರು. ಮಹಿಳೆಯರಿಗೆ ಸ್ವಾವಲಂಬನೆ ಕಲಿಸಿ ಬದುಕಿಗೆ ಹೊಸ ದಿಕ್ಕನ್ನ ನೀಡಿದವರು. ಅಂತಾರಾಷ್ಟ್ರೀಯ ಮಟ್ಟದ ಸೇವೆ ಮತ್ತು ಮಾನ್ಯತೆ ಪೂಜ್ಯಶ್ರೀ ಅಪ್ಪಾಜಿಯವರ ಸೇವಾ ಚಟುವಟಿಕೆಗಳು ಕೇವಲ yelburga ಅಥವಾ ಕರ್ನಾಟಕವಲ್ಲ, ಇಡೀ ದೇಶ ವಿದೇಶದಲ್ಲಿಯೂ ಪ್ರಭಾವವನ್ನ ಮೂಡಿಸಿವೆ. ಅವರ ಭಕ್ತರು, ಶಿಷ್ಯರು, ಸೇವಾಭಿಮಾನಿಗಳು ಎಲ್ಲೆಲ್ಲಿಯೂ ಇದ್ದು ಅವರು ಕಲಿಸಿದ ಹಿತೋಪದೇಶಗಳನ್ನ ಜೀವನದ ಮಾರ್ಗವನ್ನಾಗಿ ಮಾಡಿಕೊಂಡಿದ್ದಾರೆ. ಬದುಕು ಒಮ್ಮೊಮ್ಮೆ ಕತ್ತಲಗೊಳ್ಳಬಹುದು, ಆದರೆ ಕತ್ತಲಲ್ಲಿ ದೀಪದ ಆಸೆ ಜೀವಂತವಾಗಿರುತ್ತದೆ. ಅಪಾರ ದುಃಖದಲ್ಲೂ ದಾರಿ ತೋರಿದ ದೀಪವೆಂದರೆ ಪೂಜ್ಯಶ್ರೀ ಅಪ್ಪಾಜಿಯವರು. ಅವರ ಸೇವೆ, ತ್ಯಾಗ, ಮಾರ್ಗದರ್ಶನಗಳು ಇಂದಿಗೂ ಸಾವಿರಾರು ಬಡವರ, ನಿರುದ್ಯೋಗಿಯ ವಿಹ್ವಲ ಹೃದಯಗಳ ಆಶಾಕಿರಣವಾಗಿದೆ.
ಸೇವೆಯೇ ಧರ್ಮ, ಮಾನವೀಯತೆಯೇ ನಿಜವಾದ ಲಕ್ಷ್ಮೀ ವೆಂಕಟೇಶ್ವರನ ಭಕ್ತಿ ಎಂಬುದನ್ನ ನಿಜಾರ್ಥದಲ್ಲಿ ಅನುಭವಿಸಿದ ಹಾಗೂ ಅನುಸರಿಸಿದ ವ್ಯಕ್ತಿತ್ವ ಪೂಜ್ಯಶ್ರೀ ಅಪ್ಪಾಜಿಯವರದು. ಅಜ್ಞಾನದ ಅಂಧಕಾರವನ್ನ ಹೋಗಲಾಡಿಸಿ ಜ್ಞಾನ, ಶಾಂತಿ, ಪ್ರೀತಿ ಮತ್ತು ಸಹಾನುಭೂತಿಯ ದೀಪ ಬೆಳಗಲಿ. ಪೂಜ್ಯಶ್ರೀ ಅಪ್ಪಾಜಿಯವರು ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ಚಾರಿಟೇಬಲ್ ಟ್ರಸ್ಟ್ yelburga ಪರಿವಾರದಿಂದ ನಾಡಿನ ಹಾಗೂ ಜಗತ್ತಿನ ಸಮಸ್ತ ಭಕ್ತರು, ನಾಗರಿಕರು ಮತ್ತು ಸಹಸ್ರಾರು ಕುಟುಂಬಗಳಿಗೆ ಹರ್ಷೋಲ್ಲಾಸದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ದೀಪ ಹಚ್ಚುವುದು ಕೇವಲ ಬೆಳಕಿಗಾಗಿ ಅಲ್ಲ, ಅದು ನಿರೀಕ್ಷೆ, ನಂಬಿಕೆ, ಶ್ರದ್ಧೆ ಮತ್ತು ಶುದ್ಧತೆಯ ಪ್ರತೀಕವಾಗಿದೆ. ಈ ಹಬ್ಬ ನಿಮ್ಮ ಮನೆಯಲ್ಲಿ ಮಾತ್ರವಲ್ಲ, ನಿಮ್ಮ ಜೀವನವನ್ನು ಬೆಳಗಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಶುಭ ಕೋರುವವರು ಪೂಜ್ಯ ಶ್ರೀ ಅಪ್ಪಾಜಿಯವರು, ಧರ್ಮದರ್ಶಿಗಳು, ಲಕ್ಷ್ಮೀ ವೆಂಕಟೇಶ್ವರ ಚಾರಿಟೇಬಲ್ ಟ್ರಸ್ಟ್, yelburga.